ಹಾಯ್, ಹಲೋ, ನಮಸ್ಕಾರ, welcome back to the channel. ನಾನು ನಿಮ್ಮ ಅಲೆಮಾರಿ ಅಭಿಯಂತರ. ನಾವಿವತ್ತು ಕೊಲ್ಲೂರಿಂದ sigandhur ಕಡೆ ಹೋಗ್ತಾ ಇದೀವಿ. ಟೈಮ್ ಆಲ್ರೆಡಿ 10:30 ಆಗೋಗಿದೆ. ಟಿಫಿನ್ ಎಲ್ಲ ಮುಗಿಸಿದ್ವಿ ಇಲ್ಲೇ ಕೊಲ್ಲೂರಲ್ಲೇ. ಈಗ ನಮ್ದು ಇವತ್ತು ಪ್ಲಾನ್ ಇರೋದು sigandhur, ಅಲ್ಲಿಂದ ಡೈರೆಕ್ಟ್ ಈಗ ಊರಿಗೆ ಹೋಗೋದಷ್ಟೇ. ಸೊ ಹಂಗಾಗಿ ಒಂದು ಪ್ಲೇಸ್ ಇದೆ, ನಮಗೆ ಬೇಕಾದಷ್ಟು ಟೈಮ್ ಇದೆ, ಅದೊಂದು ಪ್ಲೇಸ್ ಕವರ್ ಮಾಡ್ಕೊಂಡು ಊರಿಗೆ ಹೋಗ್ತೀವಿ. ನಾವು ಕೊಲ್ಲೂರಲ್ಲಿ ಕೊಲ್ಲೂರು ದೇವಸ್ಥಾನದ ಮೇನ್ ಎಂಟ್ರೆನ್ಸ್ ಏನಿದೆಯಲ್ಲ, ಅದ್ರ ಎದುರುಗಡೆನೆ ವಿಧಾತ್ರಿ ಅನ್ನೋ ಒಂದು ಹೋಟೆಲಲ್ಲಿ ಸ್ಟೇ ಮಾಡಿದ್ವಿ. ಸ್ಟೇಯಿಂದ ನಿಮ್ಗೆ ದೇವಸ್ಥಾನ 100 ಮೀಟರ್ ಆಗುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕೂ ಮೊದಲು 2 ಎಪಿಸೋಡ್ ಇದಾವೆ ಕೊಲ್ಲೂರಿಗೆ ಬಂದಿದ್ದು, ಮತ್ತೆ ಅಲ್ಲಿಂದ ಬೆಳಕಲ್ ತೀರ್ಥ ಫಾಲ್ಸ್ ಎಲ್ಲ ನೋಡಿದ್ದು. ಆ ವಿಡಿಯೋ ಯಾರಾದ್ರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಆ ವಿಡಿಯೋಸ್ನ ಚೆಕ್ಔಟ್ ಮಾಡಿ.
ಟೈಮ್ 11:15 ಆಗಿದೆ. ನಾವೀಗ ಹೋಟೆಲೆಲ್ಲ ಚೆಕ್ಔಟ್ ಮಾಡ್ಕೊಂಡು ಕೊಲ್ಲೂರಿಂದ sigandhur ಕಡೆ ಹೋಗ್ತಾ ಇದ್ದೀವಿ. ಕೊಲ್ಲೂರಿಂದ sigandhur ಒಂದು 50 ಕಿಲೋಮೀಟ್ರ್ ಆಗುತ್ತೆ, 45ರಿಂದ 50 ಕಿಲೋಮೀಟ್ರ್ ಆಗುತ್ತೆ. ಬಟ್ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗುತ್ತೆ, ಯಾಕಂದರೆ ಘಾಟ್ ಸೆಕ್ಷನ್ ಇದೆ. ಘಾಟ್ ಸೆಕ್ಷನಲ್ಲಿ ಹೋಗಬೇಕಾಗಿರೋದ್ರಿಂದ ಸ್ವಲ್ಪ ಟೈಮ್ ಜಾಸ್ತಿ ಬೇಕು. ಮಾನ್ಸೂನ್ ಆಗಿರೋದ್ರಿಂದ ಘಾಟಲ್ಲಿ ನಿಮಗೆ ಅಲ್ಲಲ್ಲೇ ಸಣ್ಣ ಪುಟ್ಟ ಫಾಲ್ಸ್ಗಳು ಸಿಗುತ್ತೆ. ನೋಡೋಣ, ಯಾವುದಾದ್ರೂ ಒಂದು ಫಾಲ್ಸ್ ಹತ್ರ ನಿಲ್ಲಿಸಿ ತೋರಿಸ್ತೀನಿ. ಒಂದು 2-3 ಫಾಲ್ಸ್ ಏನೋ ಇದ್ದಾವೆ. ಮೊನ್ನೆ ರಾತ್ರಿ ಬರ್ತಾ ನಮ್ಗೆ ಸೌಂಡ್ ಕೇಳ್ತಾ ಇತ್ತಷ್ಟೇ, ಕಾಣಿಸ್ತಾ ಇರಲಿಲ್ಲ ಏನು ರಾತ್ರಿ ಆಗಿದ್ರಿಂದ. ಕೊಲ್ಲೂರಿಂದ ಒಂದು 15 ಕಿಲೋಮೀಟ್ರ್ ಬಂದಿದ್ದೀವಿ. ನೋಡ್ಬೋದು ನೀವು, ಇಲ್ಲೊಂದು ಸಣ್ಣದು ಫಾಲ್ಸ್ ಇದೆ. ಸೊ ನೋಡೋಣ ಅಂತ ನಿಲ್ಸಿದ್ದೀವಿ. ಚೆನ್ನಾಗಿದೆ ಫಾಲ್ಸ್, ಚೆನ್ನಾಗಿದೆ. ಅಲ್ಲಿ ಸ್ವಲ್ಪ ಮುಂದೆ ಹೋಗಿ ಫೋಟೋ ಎಲ್ಲ ತಗೋಬೋದು, ಬಟ್ ಜಾರುತ್ತೆ, ಹುಷಾರಾಗಿ ಹೋಗ್ಬೇಕು. ಮಾನ್ಸೂನಲ್ಲಿ ಘಾಟಲ್ಲೆಲ್ಲ ನೀವು ಟ್ರಾವೆಲ್ ಮಾಡ್ತಾ ಇದ್ರೆ ಇದೊಂದು ಅಡ್ವಾಂಟೇಜ್ ನಿಮಗೆ, ಅಲ್ಲೆಲ್ಲ ಸಣ್ಣ ಪುಟ್ಟ ಫಾಲ್ಸ್ಗಳು ಸಿಗ್ತಾನೆ ಇರ್ತವೆ. ಇನ್ನೇನು sigandhur ಎಂಟ್ರಿ ಆಗ್ತಾ ಇದ್ದೀವಿ. ನೀವು ಇಲ್ಲೇನು ಎಂಟ್ರೆನ್ಸ್ ನೋಡ್ತಾ ಇದ್ದೀರಲ್ಲ, ಇದು ನೀವು ಮೇನ್ ರೋಡಿಂದ ನೀವು ದೇವಸ್ಥಾನಕ್ಕೆ ಡೈವರ್ಷನ್ ತಗೊಳುವಾಗ ಸಿಗೋದಿದು. ಇಲ್ಲಿಂದ ಇನ್ನು ನಾವು 1.5 ಕಿಲೋಮೀಟ್ರ್ ಹೋದರೆ ದೇವಸ್ಥಾನ ಸಿಗುತ್ತೆ.
ಟೈಮು 1:30 ಆಗಿದೆ. ಸಿಗಂದೂರಿಗೆ ಬಂದಿದ್ದೀವಿ. ಕೊಲ್ಲೂರಿಂದ ಸಿಗಂದೂರಿಗೆ ಬರೋಕ್ಕೆ ನಮಗೆ ಒನ್ ಅವರ್ ಬೇಕಾಯಿತು. ಮಳೆ ಏನಿರಲಿಲ್ಲ ಅಂದವೆ. ಸೊ ಇವತ್ತು ಸ್ವಲ್ಪ ಮಳೆ ಕಡಿಮೆ ಇದೆ. ಇಲ್ಲಿ ಬಂದಮೇಲೆ ಸ್ವಲ್ಪ ಮಳೆ ಬಂತಷ್ಟೇ. ಈಗ ನೋಡೋಣ, ಒಳಗೆ ದರ್ಶನಕ್ಕೆ ಹೋಗ್ತೀವಿ. ದರ್ಶನಕ್ಕೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಒಂದ್ಸರಿ ದರ್ಶನ ಮುಗಿಸ್ಕೊಂಡು ಬಂದು ಡೀಟೇಲ್ಸ್ ಹೇಳ್ತೀನಿ. ಸೊ ಒಳಗೇನು ವೀಡಿಯೋ ಮಾಡೋಕ್ಕಲ್ಲ ಇಲ್ಲ.
Many, many minutes later.
Time 2:30 ಆಗಿದೆ. ದರ್ಶನನೂ ಆಯಿತು, ಪ್ರಸಾದನೂ ಆಯಿತು. ದರ್ಶನಕ್ಕೆ ಜಾಸ್ತಿ ಟೈಮ್ ಬೇಕಾಗಿಲ್ಲ, ಒಂದು ಅರ್ಧ ಗಂಟೆಲಿ ದರ್ಶನನೂ ಆಯಿತು. ಭಾನುವಾರ ಆದ್ರೂ ಬೇಗನೆ ದರ್ಶನನೂ ಆಯಿತು. ಸೊ ಪ್ರಸಾದನೂ ಮುಗಿಸಿದ್ವಿ. ಇನ್ನು ನಾವು ಇಲ್ಲಿಂದ ಊರಿಗೆ ಹೋಗೋದಷ್ಟೇ ಪ್ಲ್ಯಾನ್ ಇರೋದು. ನೋಡೋಣ, ಆನ್ the way ಏನಾದರೂ ಸಿಕ್ಕರೆ ತೋರಿಸ್ತೀನಿ, ಇಲ್ಲ ಡೈರೆಕ್ಟ್ ಊರಿಗೆ ಹೋಗೇ ಸಿಗ್ತೀನಿ ನಿಮಗೆ.
A few moments later.
ಇದೇನು ನೀವು ಬ್ರಿಡ್ಜ್ ನೋಡ್ತಾ ಇದ್ದೀರಲ್ಲ, ಇದೇ ಹೊಸ ಬ್ರಿಡ್ಜ್, sigandhur bridge. ಇದು ರೀಸೆಂಟಾಗಿ ಓಪನ್ ಆಗಿದೆ, ಒಂದು ತಿಂಗಳಾಯ್ತಷ್ಟೇ. ಜುಲೈ 14ಕ್ಕೆ ಓಪನಿಂಗ್ ಆಗಿದ್ದಿದ್ದು. ನಮ್ಮ ಯೂನಿಯನ್ ಮಿನಿಸ್ಟರ್ ನಿತಿನ್ ಗಡ್ಕರಿ ಅವರು ಇನಾಗ್ರೇಟ್ ಮಾಡಿದ್ದಿದ್ದು ಬ್ರಿಡ್ಜ್ನ. ಬ್ರಿಡ್ಜ್ ಇನಾಗ್ರೇಷನ್ ಟೈಮಲ್ಲಿ ಸ್ವಲ್ಪ ಸ್ಟೇಟ್ ಗೌರ್ಮೆಂಟ್ಗೂ ಮತ್ತು ಸೆಂಟ್ರಲ್ ಗೌರ್ಮೆಂಟ್ಗೂ ಸ್ವಲ್ಪ ಕ್ಲ್ಯಾಶ್ ಥರ ಆಗಿತ್ತು. ಅಂದರೆ ಸೆಂಟ್ರಲ್ ಅವರು ಸ್ಟೇಟಲ್ಲಿ ಯಾರನ್ನೂ ಕರೆಕ್ಟಾಗಿ ಇನ್ವೈಟ್ ಮಾಡಿಲ್ಲ ಅಂತೆಲ್ಲ ಆಗಿತ್ತು. ಸೊ ಅದೆಲ್ಲದರ ನಡುವೆನೂ ಬ್ರಿಡ್ಜ್ ಇನಾಗ್ರೇಷನ್ ಅಂತೂ ಆಗಿದೆ. ಇದು ಟೋಟಲ್ ಲೆಂತ್ ಬಂದು 2.5 ಕಿಲೋಮೀಟ್ರ್ ಇದೆ. ಇದು ಕರ್ನಾಟಕದ ಲಾಂಗೆಸ್ಟ್ ಕೇಬಲ್ ಬ್ರಿಡ್ಜ್ ಅಂತೆ, ಮತ್ತು ಇಂಡಿಯಾದ್ದು ಸೆಕೆಂಡ್ ಲಾರ್ಜೆಸ್ಟ್ ಕೇಬಲ್ ಬ್ರಿಡ್ಜ್ ಇದು. ಈ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಆಗೋಕ್ಕೂ ಮೊದಲು ಫೆರಿ ರೈಡ್ ಇತ್ತು. ನಾನು ಲಾಸ್ಟ್ ಟೈಮ್ ಬಂದಾಗ ಫೆರಿ ರೈಡ್ ಮಾಡ್ಕೊಂಡೆ ಹೋಗಿದ್ದೆ. ಆ ಟೈಮಲ್ಲೆಲ್ಲ ನಮ್ಗೆ ಏನಾಗ್ತಾ ಇತ್ತು ಅಂದರೆ, ಕಾರಲ್ಲೆಲ್ಲ ಬಂದರೆ ತುಂಬ ವೇಟಿಂಗ್ ಟೈಮ್ ಇರೋದು. ಅಂದರೆ ಫೆರಿಯಲ್ಲಿ ಲಿಮಿಟೆಡ್ ಕಾರ್ನ ಹಾಕೊಂಡು ಹೋಗೋಕೆ ಆಗ್ತಾ ಇದ್ದಿದ್ದು. ಸೊ 3 ಫೆರಿ ಏನೋ ಇದ್ವಿ ಇಲ್ಲಿ ಟೋಟಲು. ಸೊ ಹಂಗಾಗಿ ವೇಟಿಂಗ್ ಪೀರಿಯಡ್ ಜಾಸ್ತಿ ಇತ್ತು. ಬಟ್ ಈಗ ಬ್ರಿಡ್ಜ್ ಆಗಿದ್ರಿಂದ ವೇಟಿಂಗ್ ಪೀರಿಯಡ್ ಏನಿಲ್ಲ. ಇದೊಂದು ತುಂಬಾ ಅಡ್ವಾಂಟೇಜ್. ಬ್ರಿಡ್ಜ್ ಮೇಲೆ ಗಾಡಿ ನಿಲ್ಲಿಸಿ ಫೋಟೋಸ್ ತಗೊಳೋದು, ವೀಡಿಯೋಸ್ ತಗೊಳೋರೆ ತುಂಬ ಜನ ಇದ್ದಾರೆ. ಈಗೀಗ ಓಪನಿಂಗ್ ಆಗಿದೆಯಲ್ಲ, ಸೊ ಹಂಗಾಗಿ ಜನರಿಗೂ ಕ್ಯೂರಿಯಾಸಿಟಿ ಜಾಸ್ತಿ. ಟೈಮು 4:30 ಆಗಿದೆ. ನಾವೀಗ sigandhur ದೇವಸ್ಥಾನ ದರ್ಶನ ಎಲ್ಲ ಮುಗಿಸಿ ಮತ್ತು ಬ್ರಿಡ್ಜ್ ಎಲ್ಲ ನೋಡ್ಕೊಂಡು ನಮ್ಮೂರ ಕಡೆ ಹೋಗ್ತಾ ಇದ್ದೀವಿ. ನಮ್ಮೂರಿಗೆ ಹೋಗೋಕ್ಕೆ ಒಂದು 2 ಅವರ್ ಬೇಕಾಗ್ಬೋದು. 6 ಗಂಟೆ 6:30 ಹಂಗೆ ನಾನು ಮನೆ ಸೇರ್ಕೊಂತೀನಿ. ಸೊ ಇನ್ನೇನು ಆನ್ the way ನಿಮಗೆ ತೋರ್ಸೋಕ್ಕೆ ಏನೂ ಇರಲ್ಲ, ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿಗೆ ನಮ್ಮದು ಕೊಲ್ಲೂರು ಸೀರೀಸ್ ಮುಗೀತಾ ಇದೆ. ಕೊಲ್ಲೂರು ಸೀರೀಸಲ್ಲಿ ಇದಕ್ಕೂ ಮೊದಲು 2 ವೀಡಿಯೋಸ್ ಇದೆ. ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಆ ವಿಡಿಯೋಸ್ನು ಚೆಕ್ಔಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ, ಖುಷಿ ಖುಷಿಯಾಗಿರಿ. ಜೈ ಹಿಂದ್, ಜೈ ಕರ್ನಾಟಕ.